Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾಳೆಯಿಂದ ಎಲ್ಲಾ ಶಾಲೆಗಳು ಅದ್ದೂರಿಯಿಂದ ಪ್ರಾರಂಭವಾಗ್ತಾ ಇದ್ದಾವೆ. ಅದು ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, 1ರಿಂದ 10ನೇ ತರಗತಿವರೆಗಿನ ಎಲ್ಲಾ ಶಾಲೆಗಳು ಪ್ರಾರಂಭವಾಗ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಗವರ್ಮೆಂಟ್ ಆಫ್ ಕರ್ನಾಟಕ ಈಗ ಆಲ್ರೆಡಿ ಒಂದು ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿದೆ. ಅದೇನಂತ ಹೇಳಿದ್ರೆ, 51,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿ. ಶಾಲೆ ಪ್ರಾರಂಭವಾದ ದಿನ ಅಥವಾ ಶಾಲೆ ಪ್ರಾರಂಭವಾದ ತಿಂಗಳದಿಂದಲೇ ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸಬೇಕು ಅನ್ನುವಂತಹ ಉದ್ದೇಶವನ್ನಿಟ್ಟುಕೊಂಡು 51,000 ಶಿಕ್ಷಕರ ನೇಮಕಾತಿಗೆ ನೋಟಿಫಿಕೇಶನ್ ಅನ್ನ ಜಾರಿ ಮಾಡಿದೆ. ಅದೆಲ್ಲ ನಿಮಗೆ ಗೊತ್ತು. ಇದೇ ವಿಷಯದ ಕುರಿತು ನಾವು ಕಳೆದ ತರಗತಿಯಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ವಿ. ಸೊ ಅಂತಹ ವಿಡಿಯೋ ನೋಡಿದಂತಹ ಎಷ್ಟೋ ಅಭ್ಯರ್ಥಿಗಳು ಈ ರೀತಿಯಾದಂತಹ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಯಾವಾಗಿಂದ ಅಪ್ಲಿಕೇಶನ್ ಅನ್ನ ಸಲ್ಲಿಸಬೇಕು, ಆಮೇಲೆ ಎಜುಕೇಶನಲ್ ಕ್ವಾಲಿಫಿಕೇಶನ್ ಯಾವ ರೀತಿ ಇರುತ್ತೆ, ಆಯ್ಕೆಯ ವಿಧಾನ ಯಾವ ರೀತಿ ಇರುತ್ತೆ ಸರ್ ಅಂತ ಹೇಳಿ ಕಮೆಂಟ್ ಗಳನ್ನ ಹಾಕಿದ್ರಿ. ಅಂದ್ರೆ ಎಷ್ಟೋ ಅಭ್ಯರ್ಥಿಗಳು ಡಿ.ಎಡ್ ಮುಗಿಸ್ಕೊಂಡು ಬಂದವರು ಇರ್ತಾರ, ಬಿ.ಎಡ್ ಅನ್ನ ಮುಗಿಸ್ಕೊಂಡು ಬಂದಂತಹ ಅಭ್ಯರ್ಥಿಗಳು ಇರ್ತೀರಿ. ಅಂತ ಅಭ್ಯರ್ಥಿಗಳಿಗೆ ಹೊಸದಾಗಿ ಅಪ್ಲಿಕೇಶನ್ ಸಲ್ಲಿಸುವಂತಹ ಸಂದರ್ಭದೊಳಗ ಸ್ವಲ್ಪ ಕನ್ಫ್ಯೂಸ್ಗಳು ಇರ್ತಾವ. ಸೊ ಅಂತವ್ರು ಕಮೆಂಟ್ ಅನ್ನ ಹಾಕಿದ್ರಿ. ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೆ, ಹಾಗೆ ಯಾರೆಲ್ಲ ನನ್ನ ಚಾನಲ್ ಅನ್ನ ಹೊಸದಾಗಿ ನೋಡ್ತಿದ್ದೀರಿ ಅಂತಹ ಅಭ್ಯರ್ಥಿಗಳಿಗೂ ಕೂಡ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗಲಿ ಅನ್ನುವ ಉದ್ದೇಶಕ್ಕಾಗಿ ಈ ವಿಡಿಯೋನ ಮಾಡ್ತಾ ಇರುವಂತದ್ದು. ಸೊ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಪೂರ್ತಿಯಾಗಿ ವಿಡಿಯೋನ ನೋಡ್ರಿ, ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗುತ್ತೆ. ನೀವೇನಾರ ವಿಡಿಯೋ ಸ್ಕಿಪ್ ಮಾಡಿ ನೋಡಿದ್ರಿ ಅಂತ ಹೇಳಿದ್ರೆ ಅಪ್ಲಿಕೇಶನ್ ಕೊಡಾಕ್ ಹೋದಂತ ಸಂದರ್ಭದೊಳಗ ಮತ್ತೆ ಕನ್ಫ್ಯೂಸ್ಗಳು ಕ್ರಿಯೇಟ್ ಆಕಾವು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೇನೆ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಯಾರೆಲ್ಲ ಮತ್ತೆ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಬಿ.ಎಡ್ ಅನ್ನ ಮುಗಿಸ್ಕೊಂಡಿರ್ತೀರಿ, ಡಿ.ಎಡ್ ಅನ್ನ ಮುಗಿಸ್ಕೊಂಡು ಗೆಸ್ಟ್ ಟೀಚರ್ಸ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀರಿ, ಅಂತ ಅಭ್ಯರ್ಥಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡಿ. ಅದ್ರ ಜೊತೆ ಜೊತೆಗೆ ನಿಮಗೇನಾದ್ರೂ ಡೌಟ್ಸ್ ಗಳಿದ್ರೆ, ಈ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡುವಾಗ ಏನಾದ್ರೂ ನಿಮಗೆ ತೊಂದರೆಗಳು ಉಂಟಾದ್ರೆ ಅಥವಾ ಡೌಟ್ಗಳಿದ್ರೆ ನೀವು ಅಂತಹ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಕೊಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಅದೇ ರೀತಿ ವಿಡಿಯೋನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ವೆರಿ ಫಸ್ಟ್ ಒಟ್ಟು ಹುದ್ದೆಗಳು ಎಷ್ಟದಾವು ಅಂತ ಹೇಳಿದ್ರೆ, ಎಂಟೈರ್ ಕರ್ನಾಟಕದಲ್ಲಿ 51,000 ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಈ 51,000 ಪೂರ್ತಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗ. ಮತ್ತೆ ಡಿಸ್ಟಿಕ್ ವೈಸ್ ಅಂತ ಬಂದಾಗ ಹುದ್ದೆಗಳು ವೇರಿಯೇಷನ್ ಆಕಾವು. ಧಾರವಾಡ ಜಿಲ್ಲೆಗೆ ಬೇರೆ ಒಂದಷ್ಟು ಹುದ್ದೆಗಳು ಬಂದ್ರ, ಬೆಳಗಾವಕ್ಕೆ ಒಂದಷ್ಟು, ಕಲಬುರಗಿಗೆ ಒಂದಷ್ಟು, ಮತ್ತೆ ಬೇರೆ ಬೇರೆ ಜಿಲ್ಲೆ, ಹಿಂಗ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಹುದ್ದೆಗಳು ವೇರಿಯೇಷನ್ ಆಕಾವು. ಮತ್ತ ಜಿಲ್ಲೆ ಒಳಗ ತಾಲೂಕು ಒಳಗ ತಾಲೂಕ್ ಅಂತ ತಗೊಂಡ್ರ ಮತ್ತ ತಾಲೂಕಿಗೆ ಡಿವೈಡ್ ಮಾಡ್ತಾರ. ಫಾರ್ ಎಕ್ಸಾಂಪಲ್ ತಗೊಂಡ್ ಹೇಳೋದಾದ್ರ, ಧಾರವಾಡ ಡಿಸ್ಟಿಕ್ ಗೆ ಒಂದ್ 15,000 ಅತಿಥಿ ಶಿಕ್ಷಕರನ್ನ ತುಂಬ್ಕೋರಿ ಅಂತ ಹೇಳಿ ನೋಟಿಫಿಕೇಶನ್ ಬಿಟ್ರ, ಆ 15,000 ಹುದ್ದೆಗಳನ್ನ ಮತ್ತ ತಾಲೂಕ್ ವೈಸ್ ಡಿವೈಡ್ ಮಾಡ್ತಾರ. ಆ ಧಾರವಾಡದಲ್ಲಿ ಬರ್ತಕ್ಕಂತಹ ತಾಲೂಕುಗಳನ್ನ ನೋಡ್ಕೊಂಡು ಯಾವ ತಾಲೂಕಿಗೆ ಎಷ್ಟೆಷ್ಟು ಅತಿಥಿ ಶಿಕ್ಷಕರ ಕೊರತೆ ಇದೆ ಅನ್ನೋದನ್ನ ನೋಡ್ಕೊಂಡು ಆ ತಾಲೂಕಿಗೆ ಮತ್ತೆ ಇಂತಿಷ್ಟ ಅಂತ ಹೇಳಿ ಪೋಸ್ಟ್ ಗಳನ್ನ ಡಿವೈಡ್ ಮಾಡ್ತಾರ. ಸೊ ನಿಮಗೆ ಇದ್ರ ಬಗ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಬೇಕು ಅಂತ ಹೇಳಿದ್ರೆ, ಅಂದ್ರೆ ನಿಮ್ಮ ತಾಲೂಕಿನಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಅದಾವ ಅನ್ನೋದು ಮಾಹಿತಿ ಬೇಕಂತ ಹೇಳಿದ್ರೆ, BEO office ಇರುತ್ತೆ ನಿಮ್ಮ ತಾಲೂಕಿನಲ್ಲಿ. ಆ ಆಫೀಸಿಗೆ ಹೋಗಿ ನೀವು ನಿಮ್ಮ ತಾಲೂಕಲ್ಲಿ ಇರ್ತಕ್ಕಂತಹ ಒಟ್ಟು ಹುದ್ದೆಗಳ, ಅಂದ್ರೆ ಖಾಲಿ ಇರ್ತಕ್ಕಂತಹ ಹುದ್ದೆಗಳ ಸಂಖ್ಯೆಯನ್ನ ನೀವು ತಗೋಬಹುದು. ಪ್ರೈಮರಿ ಸೆಕ್ಷನ್ಗೆ ಬೇರೆ ಹುದ್ದೆಗಳ ಲಿಸ್ಟ್ ಇರ್ತೈತಿ, ಹೈಸ್ಕೂಲ್ ಸೆಕ್ಷನ್ ಇಂದ ಬೇರೆ ಇರ್ತೈತಿ. ಎರಡು ಸ್ಕೂಲ್ಗಳ ಹುದ್ದೆಗಳ ಮಾಹಿತಿಯನ್ನ ನೀವು ಅಲ್ಲಿ BEO ಆಫೀಸ್ನೊಳಗ ಪಡೆದುಕೊಳ್ಬಹುದು. ಇದನ್ನ ಬಿಟ್ಟರೆ ಮತ್ತೆ ಯಾವ ವೆಬ್ಸೈಟ್ ಗಿಬ್ಸೈಟ್ ನಾಗ ಹುಡುಕಿದ್ರೆ ನಿಮ್ಗ ಸಿಗುವುದಿಲ್ಲ. ಸೊ BEO ಆಫೀಸ್ಗೆ ಹೋಗ್ರಿ, ನಿಮ್ಮ ತಾಲೂಕಿನ ವೇಕೆನ್ಸಿ ಲಿಸ್ಟ್ ಅನ್ನ ಪಡೆದುಕೊಳ್ರಿ. ಸೊ ಇದು 51,000 ಹುದ್ದೆಗಳ ಬಗ್ಗೆ ಆಯ್ತು. ಇನ್ನ ಅರ್ಜಿ ಸಲ್ಲಿಸುವುದು ಯಾವಾಗ ಅಂತ ಹೇಳಿ ಎಷ್ಟೋ ಜನ ಕಮೆಂಟ್ ಅನ್ನ ಹಾಕ್ತಾ ಇದ್ರಿ. ಎಷ್ಟೋ ಜನ ಯಾವಾಗ ಕೊಡ್ಬೇಕು ಸರ್, ಯಾವಾಗ ಕೊಡ್ಬೇಕು ಸರ್ ಅಂತ ಹೇಳಿ ಪರ್ಸನಲ್ ಆಗಿ ಕೇಳ್ತಾ ಇದ್ರಿ. ಸೊ ಯಾವಾಗಿಂದ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರ 29/5/2025ರಿಂದನೇ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಕ ಪ್ರಾರಂಭ ಮಾಡ್ರಿ. ಎಲ್ಲೂ ಕೂಡ ಈ ಡೇಟ್ ಅನ್ನ ಮೆನ್ಷನ್ ಮಾಡಿಲ್ಲ, 29ಕ್ಕ ಕೊಡ್ರಿ, 30ಕ್ಕ ಕೊಡ್ರಿ ಅಂತ ಹೇಳಿ ಎಲ್ಲೂ ಡೇಟ್ ಮೆನ್ಷನ್ ಮಾಡಿಲ್ಲ. ಬಟ್ ನಾ ಯಾಕೆ ಹೇಳತ್ತಾನ ಅಂತ ಹೇಳಿದ್ರೆ, ನಾಳೆಯಿಂದನೇ ಶಾಲೆ ಪ್ರಾರಂಭ ಆಗ್ತಾ ಇರೋದ್ರಿಂದ ನಿಮ್ಮ ಅಪ್ಲಿಕೇಶನ್ ಅನ್ನ ಆದಷ್ಟು ಬೇಗ ನೀವು ನಿಮ್ಮ ಸ್ಕೂಲಿಗೆ ಅಥವಾ ಎಲ್ಲಿ ವರ್ಕ್ ಮಾಡ್ಬೇಕು ಅನ್ಕೊಂಡಿರಿ ಅಲ್ಲಿ ಹೋಗಿ ಅಪ್ಲಿಕೇಶನ್ ಅನ್ನ ಕೊಟ್ಟು ಬಂದ್ರ ಬಹಳ ಚಲೋ. ಅವರು ಒಂದಷ್ಟು ದಿನ ಟೈಮ್ ತಗೊಂಡು ನಿಮ್ಗ ಯಾವಾಗ ಜಾಯಿನ್ ಆಗ್ಬೇಕು ಅನ್ನೋದನ್ನ ಇಂಟಿಮೇಷನ್ ಮಾಡ್ತಾರ, ನೀವು ಅವಾಗ ಹೋಗಿ ಜಾಯಿನ್ ಆಗ್ಬೋದು. ಸೊ ಅಪ್ಲಿಕೇಶನ್ ಸಬ್ಮಿಟ್ ಮಾಡಾಕ ನಾಳೆಯಿಂದನ ನೀವೇನ್ ಮಾಡ್ರಿ, ಪ್ರಾರಂಭ ಮಾಡ್ರಿ. ಇನ್ನ ಅರ್ಜಿ ಸಲ್ಲಿಸುವ ವಿಧಾನವನ್ನ ಹೇಳುವುದಕ್ಕಿಂತ ಮುಂಚೆ ವಿದ್ಯಾರ್ಹತೆ ಏನಿರ್ತದೆ ಅನ್ನೋದನ್ನ ಸ್ವಲ್ಪ ಡಿಸ್ಕಸ್ ಮಾಡ್ಬಿಡೋಣ. ಸೊ ವಿದ್ಯಾರ್ಹತೆ ಅಂತ ಬಂದಾಗ 1ರಿಂದ 5ನೇ ತರಗತಿಗೆ ನೀವು ಪಾಠ ಮಾಡಕ್ ಹೋಗ್ಬೇಕು ಅನ್ಕೊಂಡ್ರೆ ನಿಮ್ದು ವಿದ್ಯಾರ್ಹತೆ PUC ಆಗಿರ್ಬೇಕು, ಪ್ಲಸ್ D.Ed ಆಗಿರ್ಬೇಕು. D.Ed compulsory ಆಗಿರಲೇಬೇಕು ಆಸ್ ಪರ್ ರೂಲ್. ಬಟ್ ಇದ್ರಾಗ ಒಂದ್ ಸ್ವಲ್ಪ ವೇರಿಯೇಷನ್ ಆಕತಿ ಹೇಳ್ತೇನೆ. PUC ಆಗಿರ್ಬೇಕು, D.Ed ಆಗಿರ್ಬೇಕು ಆಸ್ ಪರ್ ರೂಲ್. 1ರಿಂದ 5ನೇ ತರಗತಿವರೆಗೆ ನೀವು ಅತಿಥಿ ಶಿಕ್ಷಕರಾಗಿ ಅಥವಾ ಯಾವ್ದೇ ಟೀಚರ್ ರಿಕ್ರೂಟ್ಮೆಂಟ್ ಆದ್ರೂ ಕೂಡ ಪ್ರೊಸೆಸ್ ಇರೋದು ಹಿಂಗ. ಸೊ ಹಿಂಗಾತ. ಇನ್ನ 6ರಿಂದ 8ನೇ ತರಗತಿಗೆ ನೀವು ಗೆಸ್ಟ್ ಟೀಚರ್ ಆಗಿ ಅಪಾಯಿಂಟ್ ಆಗ್ಬೇಕಂತ ಹೇಳಿದ್ರೆ BA ಆಗಿರ್ಬೇಕು, B.Ed ಆಗಿರ್ಬೇಕು. ಇಲ್ಲ ಸರ್, ನಂದು B.Ed ಆಗಿಲ್ಲ, D.Ed ಆಗೈತಿ, ಅದ್ರ ಜೊತೆಗೆ ನಾ BA ಮಾಡ್ಕೊಂಡನಿ ಅಂತ ಹೇಳಿದ್ರೆ ನೀವು ಇಲ್ಲಿ ಅಪ್ಲಿಕೇಶನ್ ಅನ್ನ ಹಾಕಬಹುದು. BA, B.Ed ಅಥವಾ B.Ed ಆಗಿದ್ದಂದ್ರು D.Ed ಆಗಿದ್ರು ಕೂಡ ನಡಿತೈತಿ. ಸರ್, D.Ed ಆಗೈತಿ, PUC ಆಗೈತಿ, 6ರಿಂದ 8ಕ್ಕೆ ನಾ ಅಪ್ಲಿಕೇಶನ್ ಹಾಕ್ಬೋದು ಅಂದ್ರೆ ಬರೋಂಗಿಲ್ಲ. ನಿಮ್ದು ಅಲ್ಲಿ ಡಿಗ್ರಿ ಕಂಪಲ್ಸರಿ ಮುಗಿದಿರ್ಲೇಬೇಕು. ನಾ ಇಲ್ಲಿ ಬರೀ BA ಅಂತ ಬರ್ದೇನಿ. ನೀವು BSc ಆಗಿದ್ರೆ BSc, ಏನು BCom ಆಗಿದ್ರೆ BCom. ಇಲ್ಲಿ ಯಾವ್ದು ನಿಮ್ದು ಕಾಂಬಿನೇಷನ್ ಇರ್ತೈತೆ ಅದನ್ನ ನೀವು ಆಡ್ ಮಾಡ್ಕೋರಿ. ಇದು 6ರಿಂದ 8ನೇ ತರಗತಿಗೆ ಆತ. ಇನ್ನು ಹೈಸ್ಕೂಲಿಗೆ ನಾ ಪಾಠ ಮಾಡಕ್ ಹೋಗ್ಬೇಕು ಅಂತ ಹೇಳಿದ್ರೆ BA ಆಗಿರ್ಬೇಕು, B.Ed ಆಗಿರ್ಬೇಕು. ಸರ್, ನನ್ B.Ed BA ಆಗೈತಿ, D.Ed ಆಗೈತಿ, ನಾ 9ರಿಂದ 10ನೇ ತರಗತಿಗೆ ಪಾಠ ಮಾಡಬಹುದಾ ಅಂತ ಕೇಳಿದ್ರೆ ಬರುವುದಿಲ್ಲ. ನಿಂದು must and should BA B.Ed ಆಗಿರ್ಲೇಬೇಕು, ಅಂದಾಗ ಮಾತ್ರ ಪಾಠ ಮಾಡಕ ಎಲಿಜಿಬಲ್ ಇರ್ತೀರಿ. ಸೊ ಒಟ್ಟಾರೆಯಾಗಿ 1ರಿಂದ 5ನೇ ತನಕ ಹೋಗ್ಬೇಕಂದ್ರೆ PUC D.Ed ಆಗಿರ್ಬೇಕು. 6ರಿಂದ 8ನೇ ತನಕ ಹೋಗ್ಬೇಕಂದ್ರೆ ಡಿಗ್ರಿ ಆಗಿರ್ಬೇಕು, ಪ್ಲಸ್ ಬಿ.ಎಡ್ ಅಥವಾ ಡಿ.ಎಡ್ ಮುಗಿದಿರ್ಲೇಬೇಕು. ಹೈಸ್ಕೂಲಿಗೆ ಪಾಠ ಮಾಡ್ಬೇಕು ಅಂತ ಹೇಳಿದ್ರೆ BA B.Ed ಆಗಿರ್ಬೇಕು. ಇನ್ನ ಗೌರವಧನ ಎಷ್ಟಿರ್ತೈತೆ ಅಂತ ನೋಡೋದಾದ್ರೆ, 1ರಿಂದ 8ನೇ ತರಗತಿ ಒಳಗೆ ನೀವು ಬೇಕಾದಲ್ಲಿ ಪಾಠ ಮಾಡ್ರಿ, 1ರಿಂದ 5ಕ್ಕರ ಪಾಠ ಮಾಡ್ರಿ, 6ರಿಂದ 8ಕ್ಕರ ಪಾಠ ಮಾಡ್ರಿ, 12,000 ರೂಪಾಯಿ ನಿಮ್ಗೆ ಗೌರವಧನ ಇರ್ತತಿ. ಇನ್ನು ಹೈಸ್ಕೂಲಿಗೆ ಹೋದ್ರಿ ಅಂತ ಹೇಳಿದ್ರೆ 12,500 ರೂಪಾಯಿ ನಿಮ್ಗ ವೇತನ ಇರ್ತತಿ. ಈಗ ಈ ವಿದ್ಯಾರ್ಹತೆ ಅಂತ ಬಂದಾಗ ಇದಕ್ಕೆ ಸಂಬಂಧಪಟ್ಟಂಗ ಹೆವಿ ಕಮೆಂಟ್ಸ್ ಗಳು ಬಂದಾವು ಮತ್ತೆ ಹೆವಿ ಡೌಟ್ಗಳು ನಿಮ್ಮಲ್ಲಿ ಅದಾವು. ಅಂತಹ ಎಲ್ಲಾ ಕಮೆಂಟ್ಗಳಿಗೆ ಮತ್ತು ಅಂತ ಎಲ್ಲಾ ಗೊಂದಲಗಳಿಗೆ ಇನ್ ಡೀಟೇಲ್ ಆಗಿ ನಿಮ್ಗೆ ಮಾಹಿತಿ ಕೊಡ್ತೇನೆ. ಏನ್ ಡೌಟ್ ಅಂದ್ರೆ ನಿಮ್ದು ಒಂದಷ್ಟು ಕಮೆಂಟ್ಗಳು ಯಾವ ರೀತಿ ಬಂದಾವ ಅಂತ ಹೇಳಿದ್ರೆ, ಅದು ತಪ್ಪು ಅಂತ ಹೇಳತ್ತಿಲ್ಲ, ಅವ್ರು ಕೇಳಿದ ಕ್ವಶನ್ಗಳು ಜೆನ್ಯೂನ್ ಆಗಿರೋದ್ರಿಂದನೇ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಏನ್ ಕ್ವಶನ್ ಅಂತ ಹೇಳಿದ್ರೆ, ನಮ್ಮ ಊರಾಗ 1ರಿಂದ 5ನೇ ಮಟ್ಟ ಮಾತ್ರ ಸ್ಕೂಲ್ ಐತಿ, ಬಟ್ ನಂದು ಡಿ.ಎಡ್ ಆಗಿಲ್ಲ. ಅಲ್ಲಿ ಆ ಊರಲ್ಲಿ ಯಾರು ಕೂಡ ಡಿ.ಎಡ್ ಆದಂತ ವ್ಯಕ್ತಿಗಳಿಲ್ಲ. 1ರಿಂದ 5ನೇ ಮಟ್ಟ ಮಾತ್ರ ಶಾಲೆ ಐತಿ, BA B.Ed ಆಗೈತಿ, ನಮ್ಮನ್ನ ಅಲ್ಲಿ ತಗೊಂತಾರ ಇಲ್ಲ ಅಂತ ಹೇಳಿ ಎಷ್ಟೋ ಅಭ್ಯರ್ಥಿಗಳು ಕೇಳಿರಿ. ಆಸ್ ಪರ್ ರೂಲ್ ನಾನು ಆಗ್ಲೇ ಹೇಳಿದೆ, ಆಸ್ ಪರ್ ರೂಲ್ 1ರಿಂದ 5ನೇ ತನಕ PUC plus D.Ed ಆಗಿರ್ಬೇಕು. ಅಲ್ಲಿ ಯಾರೂ ಅಭ್ಯರ್ಥಿಗಳಿಲ್ಲ, ಅಲ್ಲಿ ಯಾರೂ ಅಪ್ಲಿಕೇಶನ್ ಕೊಟ್ಟಿಲ್ಲ ಅಂತ ಹೇಳಿದ್ರ ನೀವು BA B.Ed ಆದವ್ರನ್ನು ಕೂಡ ಅಲ್ಲಿ ತಗೊಂತಾರ. ಇದು ನಿಮ್ಮ ಹೆಡ್ ಮಾಸ್ಟರು ಮತ್ತ ಅಲ್ಲಿರ್ತಕ್ಕಂತ ತಾಲೂಕಿನ BO ಮೇಲೆ ಡಿಪೆಂಡ್ ಆಗಿರ್ತತಿ, ಅವ್ರು ನಿಮಗ ತಗೊಂಡ ತಗೊಂತಾರ. ಯಾಕಂದ್ರ ಶೈಕ್ಷಣಿಕ ಹಿತದೃಷ್ಟಿಯಿಂದಾಗಿ ಅಲ್ಲಿರ್ತಕ್ಕಂತಹ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಿಂದು BA B.Ed ಆಗಿದ್ರು ಕೂಡ 1ರಿಂದ 5ನೇ ತನಕ ತಗೊಂತಾರ. ಸರ್, ನಮ್ಮ ಊರಾಗ 6ರಿಂದ 8ರ ಮಟ್ಟ ಶಾಲೆ ಐತಿ. ಸೊ ಇಲ್ಲೇ ಒಂದು ಪೋಸ್ಟ್ SS post ಅಂತ ಅನ್ಕೋರಿ, SS post ಖಾಲಿ ಐತಿ. ಬಟ್ ನಂದ್ ಏನಾಗೈತಿ, ಬರೇ PUC D.Ed ಮಾತ್ರ ಆಗೈತಿ, ನಂದ್ ಬಿ.ಎಡ್ ಆಗಿಲ್ಲ. ಆಮೇಲೆ ನಮ್ಮ ಊರಾಗ ಅಂದ್ರೆ ಈಗ ಏನ್ ಹೇಳತ್ತನಲ್ಲ ಆ ಊರಾಗ ಯಾವ್ದೋ XYZ ಆ ಊರಾಗ ಯಾರು ಕೂಡ ಬಿ.ಎಡ್ ಆದಂತವ್ರಿಲ್ಲ. ಅದ್ರ ಜೊತೆಗೆ ಎಲ್ಲೂ ಕೂಡ ಅಂದ್ರೆ ಹೊರಗಿನವ್ರು ಯಾರು ಕೂಡ ಬಿ.ಎಡ್ ಆಗಿರ್ತಕ್ಕಂತ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿಲ್ಲ. ಬಟ್ ನಾನ್ ಹಾಕೇನಿ, ನಂದು PUC D.Ed ಮಾತ್ರ ಆಗೈತಿ. ಈಗ ನಾನು ಅಲ್ಲಿ ಅಪಾಯಿಂಟ್ ಮಾಡ್ಕೊಂತಾರೋ ಇಲ್ಲ ಅಂತ ಕೇಳಿದ್ರೆ ಸೇಮ್ ಉತ್ತರ, ನಿಮ್ಮ ಹೆಡ್ ಮಾಸ್ಟರ್ ಮೇಲೆ ಡಿಪೆಂಡ್ ಇರ್ತತಿ, ನಿಮ್ಮ BO ಮೇಲೆ ಡಿಪೆಂಡ್ ಇರ್ತತಿ. ಅವ್ರ ಏನಾರ ಸಹಕಾರ ಮಾಡಿ ನಿಮ್ಮನ್ನ ಇಲ್ಲಿ ತುಂಬಿಕೊಂಡ್ರು ತುಂಬ್ಕೋಬಹುದು. ಬಟ್ ಆಸ್ ಪರ್ ರೂಲ್ ಅಂತ ಹೋದಾಗ ನಿಮ್ಮನ್ನ ಇಲ್ಲಿ ತುಂಬ್ಕೊಳಕ ಅಲಾವಿಲ್ಲ. ಸೊ ಇದಷ್ಟು ಗೊಂದಲಗಳಿತ್ತೆ. ಈಗ ನಿಮ್ಗೆ ಅರ್ಥ ಆಗೈತೆ ಅಂತ ಅನ್ಕೊಂತಾನೆ. ಇಲ್ಲಂತೂ ಡೌಟ ಇಲ್ಲ, ನಿಮ್ದು BA B.Ed ಆಗಿರ್ಬೇಕು. ನಿಮ್ ಡಿ.ಎಡ್ ಮುಗಿಸ್ಕೊಂಡವ್ರು ಬಂದ್ ಇಲ್ಲಿ ಪಾಠ ಮಾಡ್ತೀರಿ ಅಂದ್ರೆ ನಿಮ್ಗೆ ತುಂಬ್ಕೊಳಂಗಿಲ್ಲ. ಬಿ.ಎಡ್ ಅಂತೂ ಬೇಕೇ ಬೇಕು. ಯಾಕಂದ್ರೆ ಹೈಸ್ಕೂಲ್ ಮತ್ತು 10th 10ನೇ ತರಗತಿ ಇರೋದ್ರಿಂದ ಅಲ್ಲೇ BA B.Ed ಅನ್ನ ಕಡ್ಡಾಯವಾಗಿ ಕೇಳೇ ಕೇಳ್ತಾರ. ಆಮೇಲೆ ಯಾವ ಅಭ್ಯರ್ಥಿಗಳಿಲ್ಲ ಅಂತ ಹೇಳಿದ್ರು ಕೂಡ ಆ ಸೀಟ್ ಅನ್ನ ವೇಕೆಂಟ್ ಆಗಿ ಕೈ ಬಿಡ್ತಾರ. ಸೊ ಇದಷ್ಟು ವಿದ್ಯಾರ್ಥಿಗೆ ಸಂಬಂಧಪಟ್ಟಂಗ ಆತ. ಇನ್ನ ಅರ್ಜಿ ಸಲ್ಲಿಸಲು ಇರುವಂತಹ ವಿಧಾನ ಏನು ಅಂತ ಹೇಳಿ ಬಹಳ ಜನ ಕೇಳ್ತಾ ಇದ್ರು. ಆಮೇಲೆ ಅಪ್ಲಿಕೇಶನ್ ಎಲ್ಲಿ ಸಿಗ್ತತ್ರಿ ಅಂತ ಹೇಳಿ ಕೂಡ ಕೇಳ್ತಾ ಇದ್ರು. ಇದಕ್ಕೆ ನೀವು ಕರೆಕ್ಟ್ ಆಗಿ ತಿಳ್ಕೊರಿ, ನಾ ಹೇಳ್ದಂಗ ಫಾಲೋ ಮಾಡಿದ್ರ ಇದಕ್ಕೆ ಸಂಬಂಧಪಟ್ಟಂಗ ಯಾವುದೇ ಟೆನ್ಷನ್ ಕೂಡ ನಿಮ್ಗೆ ಬರುವುದಿಲ್ಲ. ಏನ್ ಪ್ರೊಸೀಜರ್ ಅಂತ ಹೇಳಿದ್ರೆ, ನೀವು ಮೊದಲ ನಿಮ್ಮ ಸ್ಕೂಲ್ನಾಗ ಹೋಗಿ ವೇಕೆಂಟ್ ಐತಿಲ್ಲ ಅನ್ನೋದು ನೋಡ್ಕೊಂಡ್ ಬರ್ಬೇಕು. ಅಲ್ಲಿ ವೇಕೆಂಟ್ ಇತ್ತು ಅಂತ ಹೇಳಿದ್ರೆ ಡೌನ್ಲೋಡ್ ಮಾಡ್ಕೊರಿ, ಗೂಗಲ್ನಾಗ ಟೈಪ್ ಮಾಡ್ರಿ ಗೆಸ್ಟ್ ಟೀಚರ್ಸ್ ಏನು ಫಾರ್ಮ್ ಅಂತ ಹೇಳಿ, ಗೆಸ್ಟ್ ಟೀಚರ್ಸ್ ಫಾರ್ಮ್ ಅಂತ ಹೊಡೆದ್ರೆ ಅಂದ್ರೆ ನಿಮಗ ಇದಕ್ಕೆ ಸಂಬಂಧಪಟ್ಟಂಗ ಒಂದು ಫಾರ್ಮ್ ಬರ್ತೈತಿ. ಆ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನ ಫಿಲ್ಅಪ್ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಈಗೇನು ಎಜುಕೇಶನಲ್ ಕ್ವಾಲಿಫಿಕೇಶನ್ ಹೇಳಿದ್ನಲ್ಲ, ಆ ಎಲ್ಲಾ ಎಜುಕೇಶನಲ್ ಕ್ವಾಲಿಫಿಕೇಶನ್ ಮತ್ತೆ ಇನ್ನಿತರೆ ಡಾಕ್ಯುಮೆಂಟ್ಸ್, ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಅದಕ್ಕೆ ಅಟ್ಯಾಚ್ ಮಾಡಿ ನೀವು ಕೊಡ್ಬೋದು. ಇನ್ ಕೇಸ್ ನಿಮಗ ಏನಾರ ಆ ಫಾರ್ಮ್ ಸಿಗಲಿಲ್ಲ ಅಂದ್ರ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಒಂದು ಅಪ್ಲಿಕೇಶನ್ ಅನ್ನ ಬರೆದ್ರೆ ಸಾಕು. ಇಂತಹ ಸ್ಕೂಲಲ್ಲಿ ಇಂತಹ ಹುದ್ದೆ ಖಾಲಿ ಇತ್ತು, ಅಂತ ಹುದ್ದೆಗೆ ನಾನು ಅತಿಥಿ ಶಿಕ್ಷಕಾಗಿ ಕೆಲಸ ಮಾಡ್ಲಿಕ್ಕೆ ಇಷ್ಟ ಐತಿ, ಅದಕ್ಕೋಸ್ಕರ ನನ್ನ ಈ ಹುದ್ದೆಗೆ ಪರಿಗಣಿಸ್ರಿ ಅಂತ ಹೇಳಿ ನೀವು ಒಂದು ಅಪ್ಲಿಕೇಶನ್ ಬರೆದು ಆ ಅಪ್ಲಿಕೇಶನ್ಗೆ ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ಅಟ್ಯಾಚ್ ಮಾಡಿ ಕೊಟ್ರ ಫೈನಲ್. ಮತ್ತ ಅದಕ್ಕಾಗಿ ಸಪ್ರೇಟ್ ಒಂದು DTP ಮಾಡಿಸೋದು, ಅದಕ್ಕಾಗಿ ಮತ್ತೆ ವೆಬ್ಸೈಟ್ನಾಗ ಹುಡುಕಾಡೋದು, ಈ ಗೆಸ್ಟ್ ಟೀಚರ್ ಫಾರ್ಮ್ ಅನ್ನ ವೆಬ್ಸೈಟ್ನಾಗ ಹೋಗಿ ಹುಡುಕಾಡಿನೆ, ಅವ್ರಿಗೆ ಇವ್ರಿಗೆ ಕೇಳಿನ, ಅದ್ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಅಪ್ಲಿಕೇಶನ್ ಅನ್ನ ನೀವೇ ಸ್ವಂತ ಬರೆದು ಕೊಟ್ಟು ಬಂದ್ರ ಯಾವುದು ತೊಂದರೆ ಇಲ್ಲ. ಸೊ ಇದಷ್ಟು ಅರ್ಜಿ ಸಲ್ಲಿಸುವ ವಿಧಾನ ಐತಿ. ಇನ್ನು ಆಯ್ಕೆ ಯಾವ ರೀತಿ ಇರ್ತೈತೆ ಅಂತ ಹೇಳಿದ್ರ, ಅಪ್ಲಿಕೇಶನ್ ಕೊಟ್ಟು ಬಂದ್ರಿ, ಆಯ್ಕೆ ಯಾವ ರೀತಿ ಮಾಡ್ಕೊಂತಾರ ಅಂತ ಹೇಳಿದ್ರ ಪ್ಯೂರ್ ಮೆರಿಟ್ ಬೇಸ್ ಮೇಲೆ ಇರ್ತೈತಿ. ನಾ ಯಾಕೆ ಇದನ್ನ ಒಂದ್ ಸ್ವಲ್ಪ ಡೈವರ್ಟ್ ಮಾಡತನ ಅಂತ ಹೇಳಿದ್ರೆ, ಒಂದ ಅಪ್ಲಿಕೇಶನ್ ಬಂದ್ರ ಯಾವ ತೊಂದ್ರೆನೂ ಇಲ್ಲ, ಪ್ಯೂರ್ ಮೆರಿಟ್ ಮೇಲೆ ಇರ್ತೈತಿ, ತೊಗೊಂಡ್ಬಿಡ್ತಾರ. ಮೆರಿಟ್ ಅನ್ನು ಮಾತಾ ಬರೋ ಮತ್ತಲ್ಲೇ ಮತ್ ಬೇರೆ ಅಪ್ಲಿಕೇಶನ್ ಇರಂಗಿಲ್ಲ, ನಿಮ್ಮನ್ನ ತೊಗೊಂಡ್ಬಿಡ್ತಾರ. ಒಂದ್ ಬಿಟ್ಟು 3ರಿಂದ 4 ಅಪ್ಲಿಕೇಶನ್ ಬಂದು ಅಂತ ಹೇಳಿದ್ರೆ ಫಸ್ಟ್ ಮೆರಿಟ್ ಅನ್ನ ತೆಗಿತಾರ. ಮೆರಿಟ್ ನಾಗ ಯಾರು ಹೈಯೆಸ್ಟ್ ಇರ್ತಾರ ಅವ್ರನ್ನ ತಗೊಂತಾರ. ಆಮೇಲೆ ಮೊದಲ ಆದ್ಯತೆ ಯಾರು ಕೊಡ್ತಾರ? ಲೋಕಲ್ ಕ್ಯಾಂಡಿಡೇಟ್ಗೆ ಮೊದಲ ಆದ್ಯತೆಯನ್ನ ಕೊಡ್ತಾರ. ಇಷ್ಟೆಲ್ಲಾ ಇದ್ದು ಕೂಡ 4 ಅಪ್ಲಿಕೇಶನ್ ಬಂದಾವು, ಒಂದ ಊರಿನವ್ರು ಅದಾರ, ಮೆರಿಟ್ ಕೂಡ ಇಬ್ಬರದ್ದು ಸೇಮ್ ಬಂದ್ಬಿಡ್ತೈತಿ. ಇವಂದು 70% ಮೆರಿಟ್ ತೆಗ್ದಾಗ 70% ಇವಂದು ಬರ್ತೈತಿ, ಆ ಇನ್ನೊಬ್ರದ್ದು 70% ಬಂದ್ಬಿಡ್ತೈತಿ. ಇಂಥ ಸಂದರ್ಭದೊಳಗ ಡೆಮೋ ಕ್ಲಾಸ್ ಅನ್ನ ಕೇಳ್ಬೋದು. ಅಲ್ಲಿರ್ತಕ್ಕಂತಹ ಹೆಡ್ ಮಾಸ್ಟರ್ ಒಂದ್ ಇಬ್ಬರಿಗೂ ಡೆಮೋ ಕ್ಲಾಸ್ ಅನ್ನ ಕಂಡಕ್ಟ್ ಮಾಡ್ಬೋದು ಅಥವಾ ಇಂಟರ್ವ್ಯೂ ಅನ್ನು ಕೂಡ ಕಂಡಕ್ಟ್ ಮಾಡ್ಬೋದು. ಸೊ ಈ ರೀತಿಯಾದಂತಹ ಆಯ್ಕೆ ಪ್ರೊಸೆಸ್ ಇರ್ತೈತಿ. ಬಟ್ ಪ್ಯೂರ್ ಬೇಸ್ ಯಾವ್ದು ಇರ್ತೈತಿ ಅಂದ್ರೆ ಮೆರಿಟ್ ಆಧಾರದ ಮೇಲೆ ನಿಮ್ಗೆ ತಗೊಂತಾರ. ಇದೆಲ್ಲ ನಾನು ಹೇಳಿದ್ದೆ 2ರಿಂದ 3 ಅಪ್ಲಿಕೇಶನ್ ಬಂದಾಗ ಮಾತ್ರ ಈ ರೀತಿಯಾದಂತಹ ಪ್ರೊಸೆಸ್ ನಡೀತಿ. ಈ ರೀತಿ ಯಾವುದೂ ಇಲ್ಲ, ನಾವು ಒಂದ ಅಪ್ಲಿಕೇಶನ್ ಹೋಗೈತೆ ಅಂತ ಹೇಳಿದ್ರೆ ನಿಮ್ಮನ್ನ ತಗೊಳ್ಳುವಂತಹ ಸಾಧ್ಯತೆ ಇರ್ತೈತಿ. ಸೊ ಇದಷ್ಟು ಆಯ್ಕೆಯ ವಿಧಾನ ಇತ್ತು. ಇನ್ನ ಅರ್ಜಿ ಸಲ್ಲಿಸ ಕೊನೆಯ ದಿನಾಂಕ ಯಾವ್ದು ಸರ್ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಇದಕ್ಕ ಇದ ಕೊನೆಯ ದಿನ ಅದ ಕೊನೆಯ ದಿನ ಅಂತ ಇರುವುದಿಲ್ಲ. ನೀವು ಖಾಲಿ ಐತೆ ಅಂತ ಗೊತ್ತಾತಂದ್ರ ಆದಷ್ಟು ಬೇಗ ಹೋಗಿ ಅರ್ಜಿಯನ್ನ ಸಲ್ಲಿಸಿ ಬರ್ರಿ. ಯಾಕಂದ್ರ ಒಂದ್ ತಿಂಗಳ ಮಟನು ವೇಟ್ ಮಾಡ್ತಾರ, 2 ತಿಂಗಳ ಮಟನು ವೇಟ್ ಮಾಡ್ತಾರ. ಅಪ್ಲಿಕೇಶನ್ ಬರದೇ ಇದ್ರ ಅವ್ರ ಹಂಗ ವೇಟ್ ಮಾಡ್ತಾನೆ ಇರ್ತಾರ. ಆ ಹುದ್ದೆ ಫಿಲಪ್ ಆಗುವವರೆಗೂ ಕೂಡ ವೇಟ್ ಮಾಡ್ತಾನೆ ಇರ್ತಾರ. ನೀವು 2 ತಿಂಗಳು ಬಿಟ್ಟು ಹೋಗಿ ಅಪ್ಲಿಕೇಶನ್ ಹಾಕಿದ್ರು ಕೂಡ ನಿಮ್ಮನ್ನ ಅವ್ರು ಕರ್ಕೊಂತಾರ. ಅಂದ್ರೆ ಒಂದಷ್ಟು ಪ್ರೊಸೀಜರ್ ಇರ್ತದ. ಮತ್ತ ನೀವು ಹಂಗ ಹೋಗಿ 2 ತಿಂಗಳು ಬಿಟ್ಟು ಅಪ್ಲಿಕೇಶನ್ ಕೊಟ್ಬಿಟ್ಲೆ ಮರನೇ ದಿನ ಬಂದ್ ಪಾಠ ಮಾಡ್ಪ ಅನ್ನೋಂಗಿಲ್ಲ. ಆ ಒಂದಷ್ಟು ಪ್ರೊಸೀಜರ್ ಇರ್ತೈತಿ. ಆ ಪ್ರೊಸೀಜರ್ ಆದ್ಮೇಲೆ ಮತ್ತೆ ನಿಮ್ಮನ್ನ ತಗೊಂತಾರ. ಸೊ ಅದಕ್ಕಾಗಿ ಯಾವುದೇ ರೀತಿಯಾದಂತ ಕೊನೆಯ ದಿನಾಂಕ ಅಂತ ಇರಂಗಿಲ್ಲ. ಬಟ್ ನೀವು ಎಷ್ಟು ಲೇಟ್ ಮಾಡ್ತೀರಿ ಅದಷ್ಟು ನಿಮ್ಗ ಲಾಸ್ ಆಗುವಂತದ್ದು. ಆದಷ್ಟು ಬೇಗ ಹೋಗಿ ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡ್ರಿ. ಯಾರಿಗೆಲ್ಲ ಇಷ್ಟ ಐತಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಕ್ ಯಾರಿಗೆಲ್ಲ ಇಷ್ಟ ಐತಿ ಅವ್ರಿಗೆ ಹೇಳ್ತಾ ಇರೋದು. ಇನ್ನೊಂದು ಏನಂತ ಹೇಳಿದ್ರೆ ಏಜ್ ಬಗ್ಗೆ ಕೇಳ್ತಾ ಇದ್ರು ಎಷ್ಟೋ ಅಭ್ಯರ್ಥಿಗಳು. ಏಜ್ ಯಾವ ರೀತಿ ಇರ್ಬೇಕು ಸರ್, ಏಜ್ ಲಿಮಿಟ್ ಏನಾರ ಐತೆ ಅಂತ ಹೇಳಿ. ಇದಕ್ಕ ಪರ್ಟಿಕ್ಯುಲರ್ ಆಗಿ ಇಷ್ಟ ಅಷ್ಟ ಅಂತೇನೆ ಹೇಳಿ ಏಜ್ ಲಿಮಿಟೇಷನ್ ಏನಿಲ್ಲ. ಇಲ್ಲಿ 45 ಆಗಿದ್ರು ಕೂಡ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, 50 ವರ್ಷ ಇದ್ರೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆದ್ರ ಅಲ್ಲೇ ಮತ್ ಬೇರೆ ಯಾವ್ದು ಕ್ಯಾಂಡಿಡೇಟ್ ಇರಬಾರ್ದು. ಈಗ 50 ವರ್ಷದ ವ್ಯಕ್ತಿ ನಾ ಇಲ್ಲಿ ಅಪ್ಲಿಕೇಶನ್ ಹಾಕಕ್ ಹೊಂಟಾನೆ ಅಥವಾ 45 ವರ್ಷದ ವ್ಯಕ್ತಿ ನಾನು ಇಲ್ಲಿ ಅಪ್ಲಿಕೇಶನ್ ಹಾಕಕ್ ಹೊಂಟಾನೆ ಅಂದ್ರೆ ನಿಮಗಿಂತ ಕಡಿಮೆ ಏಜ್ನವರು ಮತ್ತೆ ಅಲ್ಲಿ ಯಾರು ಇರಬಾರ್ದು. ಆಮೇಲೆ ಅದಕ್ಕೆ ಹಂಗೇನಾರ ಇತ್ತು ಅಂದ್ರೆ ಮೆರಿಟ್ ಅನ್ನ ತೆಗಿತಾರ. ಸೊ ಹಿಂಗೆಲ್ಲ ಮತ್ತೆ ಏನ್ ಇಷ್ಟತನ ಹೇಳಿದ್ನಲ್ಲ ಆ ಪ್ರೊಸೆಸ್ ಅನ್ನ ಫಾಲೋ ಮಾಡ್ತಾರ. ಇದಕ್ಕೆ ಅಕ್ಯುರೇಟ್ ಆಗಿ ಇಷ್ಟ ಏಜ್ ಅಷ್ಟ ಏಜ್ ಅಂತ ಇರಂಗಿಲ್ಲ. ನೀವು ಯಾವ್ದಲ್ಲಿ ಕ್ಯಾಂಡಿಡೇಟ್ ಇರದೆ ಹೋದ್ರೆ 45 ವರ್ಷದ ಆದವ್ರನ್ನು ತಗೊಂತಾರ, 50 ವರ್ಷ ಆಗಿದ್ರು ಕೂಡ ನಿಮ್ಮನ್ನ ತಗೊಂತಾರ. ಸೊ ಇದಷ್ಟು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಗಾಯ್ತು. ಇನ್ನು ನಿಮಗೆ ನಾನು ಆಲ್ರೆಡಿ ಹೇಳೀನಿ, ನಾಳೆನೇ ಶಾಲೆ ಪ್ರಾರಂಭ ಆಗ್ತಾ ಇರೋದ್ರಿಂದ ನಾಳೆಯಿಂದನ 29/5/2025ರಿಂದನೇ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡ್ರಿ. ಅಂದ್ರೆ ನಿಮಗೆ ಒಂದಷ್ಟು ದಿನ ಬಿಟ್ಟು ಅವ್ರು ಇಂಟಿಮೇಷನ್ ಮಾಡ್ತಾರ, ಅವಾಗ ನೀವು ಹೋಗಿ ಜಾಯಿನ್ ಆಗ್ಬೋದು. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನ ಇದೇ ತರ ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ನೆಕ್ಸ್ಟ್ ತರಗತಿಯಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.